ಹೆಸರು ಟಿ.ಎಸ್. ಮಂಗಳಮ್ಮ, ಶಿಕ್ಷಕಿ, ದ್ಯಾವಪ್ಪನ ಗುಡಿ, ಜಯಂತಿ ಗ್ರಾಮನು ಅಂತಾರೆ, ಊರು ಅಂತಾರೆ. ಈ ದಿನ ಜವಾಹರ್ಲಾಲ್ ನೆಹರು ಹುಟ್ಟು ದಿನ ಇದೆ. ಮಕ್ಕಳ ದಿನಾಚರಣೆ ಆಚರಿಸ್ತೀವಿ. ಅವ್ರ ಹುಟ್ಟು ದಿನ ನೆನಪಿಗೋಸ್ಕರ, ಸವಿ ನೆನಪಿಗೋಸ್ಕರ. ನನ್ನ ಮಕ್ಕಳಿಗೆ ನಾನು ಪ್ರತಿ ವರ್ಷವೂ ವರ್ಷಕ್ಕೆ ಮೂರು ಸಲ ನಾನು ಏನು ನನ್ನ ಮಕ್ಕಳಿಗೆ ನನ್ನ ಕೈಲಾದಷ್ಟು ದಾನ ಮಾಡ್ತೇನೆ. ಯಾಕೆಂದ್ರೆ ನಾನು ಭಗವದ್ಗೀತೆ ಓದ್ತಾ ಇದ್ದೀನಿ. ಭಗವದ್ಗೀತೆ 4ನೇ ಅಧ್ಯಾಯದಲ್ಲಿ 213 ಪೇಜಲ್ಲಿದೆ. ನಮ್ಮ ಮನುಷ್ಯನಾಗಿದ್ಮೇಲೆ ನಮ್ಮ ಕೈಲಾದಷ್ಟು, ನಾನು ಬಡವಿನ ಹೇಳ್ಬೇಕು, ಬಡಿ ಶಿಕ್ಷಕಿನ ಹೇಳಬೇಕು ಅಂದರೆ ನಮ್ಮ ಕೈಲಾದಷ್ಟು ಏನೋ ಸಹಾಯ ಮಾಡಬೇಕು. ಆದರೆ ನಮ್ಮ ಶಾಲೆ ಮಕ್ಕಳು, ಗೌರ್ಮೆಂಟ್ ಶಾಲೆ ಮಕ್ಕಳು ಬಡವರು ಅಂತ ಇರಲ್ಲ, ಎಲ್ಲಕ್ಕಿಂತ ಮಿಗಿಲಾದ ಅಂತ ಹೇಳ್ತೀನಿ ನಾನು. ಹೇಳ್ಬೇಕು ಅಂದರೆ ಬಡ ಮಕ್ಕಳು ಅಂತ ಏನಲ್ಲ ನಾನು ಹೇಳೋದು. ಏನೋ ನನ್ನ ಆಸೆ, ನನ್ನ ಮಕ್ಳು, ಯಾಕೆ ನಾನು ಬಡತನದಿಂದ ಸ್ವಲ್ಪ ಹುಟ್ಟು ಬೆಳೆದವಳು. ನನ್ನ ಮಕ್ಕಳಿಗೆ ನಾನು ಕಲಿಕೆ ಮಾಡ್ತಾ ಪಾಠ ಮಾಡ್ತಾ ಇದ್ದೀನಿ. ನನ್ನ ಮಕ್ಳಿಗೆ ನನ್ನ ಕೈಲಾದಷ್ಟು ಏನೋ ನನ್ನ ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತ ಅಷ್ಟೇ, ಇನ್ನೇನು ಇಲ್ಲ. ನಾನು ಬಡ ಮಕ್ಳಿಗೆ ಚೆನ್ನಾಗಿ ಪಾಠ ಮಾಡಿ ಉದ್ಧಾರ ಮಾಡೋದು ದೇವ್ರು ನಮ್ಮ ಮಕ್ಳಿಗೆ ದೇವ್ರು ಉದ್ಧಾರ ಮಾಡ್ತಾನೆ ನನ್ನ ಅಭಿಪ್ರಾಯ ಅಷ್ಟೇ, ಏನಿಲ್ಲ. ನಾನು ಅಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿಸಿದ್ದೀನಿ. ಮಕ್ಕಳಿಗೆ ಸುಮಾರು 55,000 ಡ್ಯಾನ್ಸು ಡ್ರೆಸ್ ಹೊಲಿಸಿದ್ದೀನಿ. ಪ್ರತಿ ವರ್ಷ ಮಕ್ಕಳಿಗೆ ಒಂದು ಮೂರು ಸಲ ಈ ಥರ ದಾನ ಮಾಡ್ತಾ ಇರ್ತೀನಿ. ಎಕ್ಸಸೈಸ್ ಪೆನ್ನು, ಪೆನ್ಸಿಲು, ರಬ್ಬರು ಈ ಥರ ಎಲ್ಲ ಮಾಡ್ತಿರ್ತೀನಿ. ಮಕ್ಕಳಿಗೆ ಹೇಳ್ತೀನಿ, ನಿಮ್ಮಲ್ಲಿ ಏನು ನಿಮ್ಮ ಫ್ರೆಂಡ್ಸ್ ಕೊಡ್ಸಲ್ಲ, ನಾನು ಕೇಳಿ ನಾನು ಕೊಡಿಸ್ತೀನಿ ಅಂತ ಹೇಳ್ತೀನಿ. ಮತ್ತು ನಾನು ಇದು 4 line, 2 line, box line, ಮತ್ತು ಮಾಮೂಲಿ ಇದು pencil, pen, black, red, rubber ಮತ್ತು ಪ್ಲೈವುಡ್ ಪರೀಕ್ಷೆ ಕೊಟ್ಟಿದ್ದೀನಿ. ನನ್ನ ಮಕ್ಕಳು ಒಳ್ಳೆ ಚೆನ್ನಾಗಿ, ಒಳ್ಳೆ ಹಿಂದಿನ ಮಕ್ಕಳು ಒಳ್ಳೆ ಮುಂದಿನ ಪ್ರಜೆ, ಒಳ್ಳೆ ಪ್ರಜೆಗಳಾಗಲಿ, ಚೆನ್ನಾಗಿ ಓದಿ, ನಮ್ಮ ಆಶೀರ್ವಾದ ಮಕ್ಕಳಿಗಿರಲಿ ಅಂತ ಅಷ್ಟೇ ಸರ್. 46 ಮಕ್ಳಿಗೆ ಕೊಟ್ಟಿದ್ದೀನಿ ಸರ್. 46 ಮಕ್ಳಿಗೆ 50 ಸೆಟ್ ನಮ್ಮ ಶಿಕ್ಷಕರಿಗೂ ಕೂಡ ಕೊಡ್ತೀನಿ. ಏನು ಅವ್ರ ಟೈಮ್ ಇಲ್ಲ, ಇಲ್ಲ, ನಮ್ಮ ಪ್ರೀತಿಗೋಸ್ಕರ ಕೊಡ್ತಾ ಇದ್ದೀನಿ ಸರ್. ನನ್ನ ಮಕ್ಕಳು, ನಾನು ಹೊಟ್ಟೆಲಿ ಹುಟ್ಟಿರೋ ಮಕ್ಳಿಗೆ ಒಳ್ಳೇದಾಗಲಿ, ಪ್ರಪಂಚದಲ್ಲಿರೋ ಮಕ್ಕಳಿಗೆಲ್ಲ ದೇವ್ರು ಒಳ್ಳೆ ವಿದ್ಯಾ ಬುದ್ಧಿ ಕೊಡಲಿ ಅಂತ ಹೇಳಿಸ್ತೀನಿ ಅಷ್ಟೇ ಸರ್.